Hi friends, welcome to Lakshmi kitchen room. ನಾನು ಇವತ್ತಿನ ರೆಸಿಪಿನಲ್ಲಿ ಸಿಂಪಲ್ಲಾಗಿ ಬೇಕ್ರಿ ಸ್ಟೈಲಲ್ಲಿ ಒಂದು ಮೊಟ್ಟೆ ಪಪ್ಸ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊಟ್ಟೆ ಪಪ್ಸ್ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಅಲ್ಲಿವರೆಗೆ ಯಾರು ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರು ವಿಡಿಯೋನ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಬನ್ನಿ ಇವಾಗ ಮೊಟ್ಟೆ ಪಪ್ಸ್ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ.
ಮೊಟ್ಟೆ ಪಪ್ಸ್ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇವಾಗ ನೋಡ್ತಾ ಹೋಗೋಣ. ಮೊಟ್ಟೆ ಪಪ್ಸ್ ಮಾಡೋಕ್ಕೆ ನಾನು ಫಸ್ಟಿಗೆ ಇಲ್ಲಿ ಮೈದಾ ಮತ್ತು ಗೋಧಿ ಹಿಟ್ಟು ಎರಡೂ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಯಾಕೆಂದರೆ ಹಿಟ್ಟು ಉಳ್ಕೊಂಡ್ರೆ ಚಪಾತಿ ಮಾಡ್ಕೋಬೋದು, ಇದರಲ್ಲೇನು ಅಳತೆ ಏನು ಬೇಕಾಗಿಲ್ಲ. ಸೊ ಮೈದಾ ಮತ್ತು ಗೋಧಿ ತೊಗೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಒಂದು ಐದು ಮೊಟ್ಟೆ ತೊಗೊಂಡಿದ್ದೀನಿ, ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಧನಿಯಾ powder, chilli powder, garam masala, chicken masala ಮತ್ತು ಅರಿಶಿನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ಟಫಿಂಗ್ ಮಾಡೋಕ್ಕೆ ಒಂದು ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣಕ್ಕೆ, ಒಂದೆರಡು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಶುಂಠಿನ ನಾನು ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜಾಗದಲ್ಲಿ ಬೇಕಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪ ತಗೊಂಡು ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಜಾಗದಲ್ಲಿ ಬೇಕಾದ್ರೆ ಬೆಣ್ಣೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಬೆಣ್ಣೆ ಇಲ್ಲ ಅನ್ನೋರು ಈ ಥರ ತುಪ್ಪ ತಗೊಂಡು ಹಾಕೋಬೋದು. ಇವಾಗ ಫಸ್ಟು ನಾವು ಚಪಾತಿ ಹಿಟ್ಟನ್ನು ಕಲ್ಸ್ಕೊಂಬಿಡೋಣ. ಫಸ್ಟು ನಾನಿಲ್ಲಿ ಮೈದಾ ಮತ್ತು ಚಪಾತಿ ಹಿಟ್ಟು, ಗೋಧಿ ಹಿಟ್ಟು ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಈಗ ನಾವು ಇದನ್ನು ಚಪಾತಿ ಹಿಟ್ಟು ಅದಕ್ಕೆ ಕಲ್ಸ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಇಟ್ಕೋಬೇಕು. ಇಲ್ಲಿ ಕೈ ಅಳತೆಲೆ ಹಾಕೋತಾ ಇದ್ದೀನಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇದನ್ನು ನಾವು ಸೇಮ್ ಚಪಾತಿ ಹಿಟ್ಟನ್ನ ಯಾವ ಥರ ಕಲಿಸ್ತೀವೋ ಅದೇ ಥರನೇ ಕಲಿಸ್ಕೋಬೇಕು. ಚಪಾತಿ ಹಿಟ್ಟನ್ನ ಅದಕ್ಕೆ ಈ ಥರ ಕಲಿಸ್ಕೋಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಸಾಕು. ಬೇಕು ಇದ್ರ ಜಾಗದಲ್ಲಿ ಗೋಧಿ ಹಿಟ್ಟು ಯೂಸ್ ಮಾಡಿಲ್ಲ ಅಂದರೆ ಬೇಕಾದ್ರೆ ಫುಲ್ ಮೈದಾ ಹಿಟ್ಟೇ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನಂತರನೇ ಇದೇ ಥರ ಎರಡೂ ಮಿಕ್ಸ್ ಮಾಡಿ ಹಾಕೊಳ್ಳಿ. ಇಲ್ಲಾಂದರೆ ಫುಲ್ ಗೋಧಿ ಹಿಟ್ಟು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಒಂದು ಇವಾಗ ಇದನ್ನು ನೀಟಾಗಿ ಕಲಸಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಎತ್ತಿಟ್ಬಿಡುವ. ಇದನ್ನ ಎಣ್ಣೆ ಅಷ್ಟರಲ್ಲಿ ಸ್ಟಫಿಂಗ್ ಬೇಕಲ್ಲ, ಅದು ಸ್ಟಫಿಂಗ್ನ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳುವ. ಇವಾಗ ಒಂದು ಐದು ನಿಮಿಷ ಇದನ್ನು ಮುಚ್ಚಿ ಎತ್ತಿಟ್ಬಿಡುವ. ನೋಡಿ, ಈಗ ಸ್ಟಫಿಂಗ್ ರೆಡಿ ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಬಿಸಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕೋಬೇಕು. ನಂತರ ತುರಿದಿಟ್ಕೊಂಡಿರುವಂಥ ಶುಂಠಿ, ಈರುಳ್ಳಿ ಹಾಕೋತಾ ಇದ್ದೀನಿ.
ಚೆನ್ನಾಗಿ ಆ ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾದ್ರೆ ಸಾಕು, ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇರಲ್ಲ. ಸೊ ಜಸ್ಟ್ ಹಿಂಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೆಂಪಗಾಗ್ಲಿ, ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನೋಡಿ, ಇವಾಗ ಸ್ವಲ್ಪ ಈರುಳ್ಳಿ ಸಾಫ್ಟ್ ಆಯ್ತಿದಂಗೆನೆ ಟೊಮೊಟೊ ಹಾಕೊಂಡು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡು ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಎಷ್ಟು ಬೇಕು ಸ್ವಲ್ಪ ಉಪ್ಪನ್ನ ಹಾಕೋಬೇಕು, ಕಡಿಮೆನೇ ಹಾಕೋಬೇಕು. ಯಾಕೆಂದ್ರೆ ಚಪಾತಿ ಹಿಟ್ಟನ್ನ ಮಾಡ್ತೀವಲ್ಲ ನಾವು, ಅದರಲ್ಲೂ ಹಾಕಿರ್ತೀವಿ. ಸೊ ಹಂಗಾಗಿ ಇದಕ್ಕೆ ಸ್ವಲ್ಪ ಕಡಿಮೆನೇ ಹಾಕೋಬೇಕು. ಈರುಳ್ಳಿ ಸಾಫ್ಟ್ ಆಗಬೇಕು ಅಂತ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಇದಕ್ಕೆ. ನೋಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಮಾತ್ರ ಹಾಕೋತಾ ಇದ್ದೀನಿ, ಸಾಕು, ಜಾಸ್ತಿ ಏನು ಬೇಡ. ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ಸಾಫ್ಟ್ ಆದ್ರೆ ಸಾಕು. ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಿದೆ. ಎರಡು ಸ್ಪೂನ್ ಆಗುವಷ್ಟು ನೀರನ್ನ ಹಾಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ನಾನು ತಗೊಂಡಿರುವಂಥ ಸ್ಪೈಸಸ್ ಹಾಕೋತಾ ಇದ್ದೀನಿ. ಪೌಡ್ರುಗಳು ಹಾಕೋದ್ರಿಂದ ಸ್ವಲ್ಪ ತಳ ಆಗ್ತೈತೆ ಅಂತ ಸ್ವಲ್ಪ ನೀರು ಹಾಕೊಂಡಿರೋದು. ಸೊ ಇವಾಗ ಇದೆಲ್ಲ ಸ್ವಲ್ಪ ಮಸಾಲೆ ಪದಾರ್ಥ ಎಲ್ಲ ಸ್ವಲ್ಪ ಚೆನ್ನಾಗಿ ಹಸಿ ಸ್ಮೆಲ್ ಹೋಗ್ಬೇಕಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಇದನ್ನ ಬೇಯಿಸ್ಕೊಳ್ಳೋಣ. ಸ್ಮೆಲ್ ಹೋಗ್ಬೇಕು, ಅಲ್ಲಿ ತನಕ ಇದು ಬೇಯಲಿ. ನೋಡಿ, ಇವಾಗ ಸ್ಟಫಿಂಗ್ ಮಾಡೋಕ್ಕೆ ಸ್ಟಫಿಂಗ್ ಮಸಾಲೆ ರೆಡಿ ಆಗಿದೆ. ಇವಾಗ ಇದು ಸ್ವಲ್ಪ ಆರ್ಲಿ, ತಣ್ಣಗಾಗ್ಲಿ. ಅಲ್ಲಿವರೆಗೆ ನಾವು ಚಪಾತಿ ಹಿಟ್ಟು ಕಲಸಿಟ್ಟಿದೀವಲ್ಲ ಅದನ್ನ ಒತ್ಕೊಳ್ಳೋಣ. ನೋಡಿ, ಇವಾಗ ನಾವು ಕಲಸಿಟ್ಟಿರೋ ಹಿಟ್ಟು ಕೂಡ ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಒಂದು ಹತ್ತು ನಿಮಿಷ ಆಗಿದೆ ಅಷ್ಟೇನೆ. ಇವಾಗ ನೋಡಿ, ಇದನ್ನ ಮತ್ತೆ ಲೇಯರ್ ಬರಬೇಕಲ್ಲ, ಲೇಯರ್ ಬರೋಕ್ಕೋಸ್ಕರ ನಾನಿಲ್ಲಿ ತುಪ್ಪ ಮತ್ತು ಎಣ್ಣೆ ಎರಡೂ ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮತ್ತೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಂಗೆ ಉಳಿಸ್ಕೊಂಡಿದ್ದೀನಿ. ಇದ್ರ ಜಾಗದಲ್ಲಿ ಬೇಕಾದ್ರೂ ಅಕ್ಕಿ ಹಿಟ್ಟು ಹಾಕೋಬೋದು. ಕೆಲವರು ಇದಕ್ಕೇನೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿರ್ತಾರೆ. ಸೊ ನಾನು ಆ ಥರ ಹಾಕಿಲ್ಲ, ಸಪ್ರೇಟಾಗಿ ಮೈದಾ ಹಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಚಪಾತಿನ ಒತ್ಕೊಳ್ಳೋಣ. ಲೇಯರ್ ಬರೋದು ಯಾವ ಥರ ಮಾಡೋದು ಅಂತ ಹಾಗೆ ನೋಡೋಣ. ನೋಡಿ, ಇವಾಗ ಚಪಾತಿ ಹಿಟ್ಟು ಮಣೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು ಈ ಥರ ಕಲ್ಲಲ್ಲೇ ಒತ್ಕೊಳ್ಳೋಣ. ಅಡುಗೆ ಮನೆಯಲ್ಲಿರೋ ಸೆಲ್ಫ್ನೇ ನೀಟಾಗಿ ತೊಳೆದು ಈ ಥರ ಒರೆಸಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಥರ ಸ್ವಲ್ಪ ಅಗಲಾಗಿ ಒತ್ಕೋದು. ಸೊ ಇವಾಗ ನಾವು ಆವಾಗಲೇ ಕಲಸಿಟ್ಕೊಂಡಿರೋ ಹಿಟ್ಟನ್ನ ಇದ್ರ ಮೇಲೆ ಹಾಕೊಂಡು ಚೆನ್ನಾಗಿ ಈ ಥರ ಈ ಕೈಯಲ್ಲಿ ಈ ಥರ ಇಟ್ಕೊಂಡು ಹಿಂಗೆ ನಾದ್ಕೋಬೇಕು. ನೋಡಿ, ಈಗ ಎರಡೂ ಕೈಗೆ ಈ ಥರ ಎಣ್ಣೆನ ಸವರ್ಕೊಂಡು ಈ ಥರ ಚೆನ್ನಾಗಿ ಸ್ವಲ್ಪ ನಾದ್ಕೋಬೇಕು. ಸಣ್ಣ ಸಣ್ಣಕ್ಕೆ ಒಂದೊಂದು ಉಂಡೆಗಳನ್ನಾಗಿ ಈ ಥರ ಇಟ್ಕೋಬೇಕು. ನೋಡಿ, ಇವಾಗ ಒಂದು ಏಳು ಉಂಡೆಗಳು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪಾಗೆ ತಗೊಂಡಿದ್ದೀನಿ, ಸ್ವಲ್ಪ ಅಗಲಾಗಿ ಒತ್ಕೊಳ್ಳೋಣ ಅಂತ. ಇವಾಗ ಏಳು ಉಂಡೆನೂ ಒಂದೊಂದಾಗಿ ಸಪ್ ಸಪ್ರೇಟಾಗಿ ಒತ್ತಿ ಇಟ್ಕೊಳ್ಳೋಣ. ಯಾವ ಥರ ಒತ್ತೋದು ಅಂತ ನೋಡೋಣ. ನೋಡಿ, ಸ್ವಲ್ಪ ಹಿಟ್ಟನ್ನ ಹಾಕೊಂಡು ಈ ಥರ ನಮಗೆ ಎಷ್ಟು ಅಗಲ ಆಗುತ್ತೆ ಅಷ್ಟಷ್ಟು ಅಗಲನ ಇದನ್ನ ಒತ್ಕೋಬೇಕು.
ನೋಡಿ, ಈ ಥರ ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲ ಚಪಾತಿ ಹಿಟ್ಟನ್ನು ಒತ್ಕೊಂಡು ನಾವು ಆವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ತುಪ್ಪ ಮತ್ತು ಎಣ್ಣೆನ ನೀಟಾಗಿ ಇದು ಎಲ್ಲ ಕಡೆಗೂ ಆಗೋ ಥರ ಈ ಥರ ಸವರಬೇಕು. ಎಲ್ಲ ಕಡೆಗೂ ಆಗಬೇಕು, ಲೇಯರ್ಗಳು ಚೆನ್ನಾಗಿ ಬರಬೇಕು ಅಂದರೆ. ಮತ್ತು ತುಪ್ಪ ಎಣ್ಣೆನ ಈ ಕಡೆ ಈ ಥರ ಎಲ್ಲ ಕಡೆ ಸವರಿ ಇದ್ರ ಮೇಲೆ ಸ್ವಲ್ಪ ಹಿಟ್ಟನ್ನು ಈ ಥರ ಹಾಕೋಬೇಕು. ಹಾಕೊಂಡು ಇನ್ನೊಂದು ಒತ್ತಿರೋ ಚಪಾತಿನ ಅದ್ರ ಮೇಲೆ ಇಡಬೇಕು ಈ ಥರ. ಇದನ್ನ ಸಪ್ರೇಟಾಗಿ ಒಂದು ಕಡೆ ಎತ್ತಿಟ್ಬಿಡೋಣ. ಎಲ್ಲ ಚಪಾತಿನೂ ಕೂಡ ಅದೇ ಥರನೇ ಎಣ್ಣೆ ಸವರಬೇಕು, ಪೌಡ್ರ್ ಹಾಕಬೇಕು, ಒಂದ್ರ ಮೇಲೆ ಒಂದು ಇಡಬೇಕು. ಎಲ್ಲನೂ ಅದೇ ಥರ ಮಾಡ್ಕೋತೀನಿ. ಇವಾಗ ಎಲ್ಲ ಏಳು ಚಪಾತಿನೂ ಕೂಡ ಒತ್ತಿ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಈ ಥರ ಹಾಕೊಂಡಿದ್ದೀನಿ. ನಾನು ಫಸ್ಟ್ ಯಾವ ಥರ ತೋರಿಸಿದ್ನೋ, ಯಾ ತುಪ್ಪ ಹಾಕಿ ಸ್ವಲ್ಪ ಹಿಟ್ಟನ್ನ ಹಾಕಿ ಯಾವ ಥರ ಮಾಡೋದು ಅದೇ ಥರ ಎಲ್ಲನೂ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಹಿಟ್ಟಾಕಿ ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲನ, ತುಂಬ ತೆಳು ಬೇಡ, ಸ್ವಲ್ಪ ಮಂದಾಗಿ ಒತ್ಕೋಬೇಕು. ತುಂಬ ತೆಳುವಾದರೆ ಲೇಯರ್ ಬರಲ್ಲ. ಸೊ ಇವಾಗ ಇದನ್ನ ಒತ್ಕೋತೀನಿ. ಇವಾಗ ಮೇಲೆ ಈ ಥರ ಹಿಟ್ಟನ್ನ ಹಾಕೊಂಡು ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಹಿಂಗೆ ಅಗಲಕ್ಕೆ ಎಳ್ಕೋಬೇಕು. ಎಳ್ಕೊಂಡು ನಿಮಗೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಇಷ್ಟು ಅಗಲ ಒತ್ಕೊಂಡಿದ್ದೀನಿ. ಇದನ್ನ ನೇರಕ್ಕೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನಾವು ಐದು ಮೊಟ್ಟೆ ತೊಗೊಂಡಿದ್ದೀವಲ್ವ, ಸೊ ಅದರಿಂದ ಎರಡು ಭಾಗ ಮಾಡಿದ್ರೆ ಹತ್ತಾಗುತ್ತೆ. ನಮಗೆ ಹತ್ತು ಪ್ಲೇಟ್ಸ್ಗಳು ಬೇಕು. ಅದನ್ನು ಕಟ್ ಮಾಡ್ಕೊಳ್ಳೋಣ ನೀಟಾಗಿ. ಹಿಂಗೆ ಸೈಡ್ ಸೈಡ್ ಏನಿದೆ ಅದನ್ನು ತೆಗೆದುಬಿಡ್ಬೇಕು. ಇದನ್ನ ಮತ್ತೆ ಕಲಸಿ ಬೇಕಾದ್ರೆ ನಾವು ಚಪಾತಿನ ಮಾಡ್ಕೋಬೋದು. ಈ ಥರ ಚೌಕಾಕಾರದಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇವಾಗ ನಮ್ಗೆ ಹತ್ತು ಬೇಕಲ್ವ, ಹತ್ತನ್ನ ನಾವು ಇದನ್ನ ಪ್ಲೇಟ್ಸ್ಗಳನ್ನ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಇಲ್ಲಿ ಹತ್ತು ಚಪಾತಿ ಪ್ಲೇಟ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಇವಾಗ ಮೊಟ್ಟೆನ ಕಟ್ ಮಾಡಿ ಇಟ್ಕೋಬೇಕು. ಮಧ್ಯಕ್ಕೆ ಕರೆಕ್ಟಾಗಿ ಎರಡು ಭಾಗ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಅವಾಗಲೇ ರೆಡಿ ಮಾಡ್ಕೊಂಡಿದ್ದೀವಲ್ಲ ಸ್ಟಫಿಂಗು, ಅದನ್ನು ಹಾಕೊಳ್ಳೋಣ. ಈಗ ಸ್ಟಫಿಂಗ್ನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಒಂದೊಂದು ಸ್ಪೂನ್ ಹಾಕೋತಾ ಇದ್ದೀನಿ. ಒಂದೊಂದೇ ಸ್ಪೂನ್ ಹಾಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಯಾಕೆಂದರೆ ಮೊಟ್ಟೆ ಹಾಕೋದ್ರಿಂದ ಬಿಟ್ಟೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಎಲ್ಲದಕ್ಕೂ ಸ್ಟಫಿಂಗ್ನ ಇಟ್ಟಿದ್ದೀನಿ. ಇವಾಗ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಮೊಟ್ಟೆನ ಈ ಥರ ಉಲ್ಟಾ ಮಾಡಿ ಮಾಡಿ ಇಡಬೇಕು. ಇವಾಗ ಈ ಥರ ಮೊಟ್ಟೆ ಇಟ್ಟು ನಾವು ಇದನ್ನು ಸ್ಟಫಿಂಗ್ನ ರೆಡಿ ಮಾಡ್ಕೋಬೇಕು. ಈ ಥರ ಈ ಕಡೆಯಿಂದ ಈ ಕಡೆಯಿಂದ ಈ ಥರ ಮುಚ್ಚಿ ಇದನ್ನು ಈ ಥರ ಎಲ್ಲನೂ ಕೂಡ ಈ ಥರ ಅಂಟಿಸ್ಕೋಬೇಕು. ನೋಡಿ, ಈ ಥರ ಎಲ್ಲನೂ ಕೂಡ ಮಡ್ಚ್ಕೋಬೇಕು ನೀಟಾಗಿ, ಎಲ್ಲನೂ ಅಂಟಿಸ್ಕೋಬೇಕು. ಎಣ್ಣೆಗೆ ಬಿಟ್ಟಾಗ ಇದು ಎಲ್ಲ ಎಣ್ಣೆ ಬಿಟ್ಕೋಬಾರ್ದು, ಎಣ್ಣೆಲಿ ಸ್ಟಫಿಂಗ್ ಎಲ್ಲ ಆ ಥರ ನೀಟಾಗಿ ಅಂಟಿಸ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಉರಿನಲ್ಲಿ ಇದನ್ನು ಒಂದೊಂದಾಗಿ ಎಣ್ಣೆಲಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಎಣ್ಣೆ ಕಾದಿದೆ. ಒಂದೊಂದಾಗಿ ನಾವು ಮಾಡ್ಕೊಂಡಿರುವಂಥ ಮೊಟ್ಟೆ ಪಪ್ಸ್ನ ಇದರಲ್ಲಿ ಬೇಯಿಸ್ಕೋಬೇಕು.
ನೋಡಿ, ಇವಾಗ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಿಂಗೆ ಉಲ್ಟಾ ಮಾಡಿ ಮಾಡಿ ಸ್ವಲ್ಪ ಬೇಯಿಸ್ಕೋಬೇಕು. ಇದು ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೆ ಬೇಯಿಸ್ಕೋಬೇಕು. ಸೇಮ್ ಟು ಸೇಮ್ ಹೆಂಗಿರುತ್ತೆ ಬೇಕ್ರಿನಲ್ಲಿ ಅದೇ ಥರ ಟೇಸ್ಟು, ಅದೇ ಥರನೇ ಇರುತ್ತೆ ಮೊಟ್ಟೆ ಪಪ್ಸು. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನಮಗೂ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನೋಡಿ, ಇಷ್ಟು ಗೋಲ್ಡನ್ ಕಲರ್ ಬಂದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ತೆಗೆದಿಟ್ಕೊಬೋಣ. ಒಂದೊಂದಾಗಿ ನೀಟಾಗಿ ಎಣ್ಣೆ ಎಲ್ಲ ನೀಟಾಗಿ ಸೋರಿಸಿ ತೆಗೆದಿಟ್ಕೋಬೇಕು. ನೋಡಿ, ಇವಾಗ ಈ ಥರ ಎಲ್ಲನೂ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರೋ ಪಪ್ಸ್ನು ಕೂಡ ಈ ಥರ ಎಣ್ಣೆಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಈ ಥರ ಎಣ್ಣೆಲಿ ಸ್ವಲ್ಪ ದೂರ ದೂರ ಬಿಡಬೇಕು. ನೋಡಿ, ಇವಾಗ ಇನ್ನು ಮಿಕ್ಕಿರೋ ಐದನ್ನು ಕೂಡ ಎಣ್ಣೆಲಿ ಈ ಥರ ಹಾಕೊಂಡಿದ್ದೀನಿ. ನೋಡಿ, ಇವಾಗ ಉಳಿದಿರುವಂಥ ಪಪ್ಸ್ಗಳ್ನು ಕೂಡ ನೋಡಿ ಈ ಥರ ಗೋಲ್ಡನ್ ಕಲರ್ ಬರೋ ಥರ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಎಣ್ಣೆಯಿಂದ ತೆಗೆದು ಬಿಡೋಣ. ನೋಡಿ, ಇವಾಗ ನಾನು ಮಾಡ್ಕೊಂಡಿದ್ದಂಥ ಹತ್ತು ಮೊಟ್ಟೆ ಪಪ್ಸ್ನು ಕೂಡ ಈ ಥರ ಬೇಯಿಸ್ಕೊಂಡಿದ್ದೀನಿ. ಎಷ್ಟು ಲೇಯರಾಗಿ ಕ್ರಿಸ್ಪಿಯಾಗಿ ಬಂದಿದೆ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಒಂದನ್ನು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ನೋಡಿ, ಇವಾಗ ಒಂದನ್ನು ತೊಗೊಂಡಿದ್ದೀನಿ, ಯಾವ ಥರ ಆಗಿದೆ ಅಂತ ನೋಡೋಣ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ಹಾಗೆ ತಿಳಿಸಿ.